ಸೊಂಡಿಲನ್ನ, ಆನೆ ಸೊಂಡಿಲನ್ನ ಕಹಳೆ ಮಾಡಿ ಊದಿದು, ಕುದುರೆಯ ಕೊಳಗವನ್ನ ತಾಳ ಮಾಡಿ ಹಾಕಿದು. ಹೀಗೆ ಆ ರಣಭೂಮಿ ಎಲ್ಲ ಬಿಭತ್ಸವಾಗಿತ್ತು. ಪಿಶಾಚಿಗಣಗಳು ಹಾರಾಡ್ತಿದ್ದು, ಕುಣಿದಾಡ್ತಿದ್ದು ಅಂತ ಹೇಳ್ತಾರೆ. ಅದರೊಳಗೆ ಪಿತೃಶ್ರಾದ್ದ ಮದುವೆ, ಅದರೊಳಗೆ ಶುಭ ಶೋಭನಗಳು, ಅದರೊಳಗೆ ಮುಂಜಿಗಳು ನಾನಾ ಮಂಗಳಂಗಳನ್ನು. ಇದುವ ವೇಳೆ ಎನ್ನುತ್ತ ಭೂತವು ವಿಧ ವಿಧದಲ್ಲಿ ಪಿಶಾಚ ಗಣತ ನೊದವಿ ಶಾಂಭವಿ ಹರಸುತ್ತಲೆಂಬ ಮಾಡಿದವು ಕೇಳೆಂದ. ಅದರೊಳಗೆ ಪಿತೃ ಶ್ರಾದ್ದಗಳನ್ನು ಮಾಡಿದರು, ಕರ್ಮಾದಿಗಳನ್ನು ಮದುವೆ ಮುಂಜುವೆ ಮಾಡಿದವು ಪಿಶಾಚಗಣಗಳು. ಹೀಗೆ ಆ ಭೂತ ಪ್ರೇತ ಪಿಶಾಚಿಗಳು ಜಗನ್ಮಾತೆಯನ್ನು ಹರಿಸ್ಲಿಕ್ಕೆ ಹತ್ತಿದವು ಅಂತ ಹೇಳ್ತಾರೆ. ಏನಂತ ಹರಿಸ್ತವ ಅಂದ್ರ, ಜಯದ ಲಕ್ಷ್ಮಿ ನೀನು ಸುರರಿಗೆ, ಅಪಜಯದ ಲಕ್ಷ್ಮಿ ನೀನ ಸುರರಿಗೆ, ಜಯದ ಲಕ್ಷ್ಮಿ ದೇವಿ ಜಯ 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 ಸುಮಹಿಷಣನು ಮಾತಿಗೆ ಎತ್ತೋ ಇಲ್ಲೋ ಅಂತ ಹೇಳಿ ಹೇಳ್ತಾರೆ. ಸಿಕ್ಕಿದವು ರಥ ಕಾಲಿ ಕೆಸರಲಿ, ಸಿಕ್ಕಿದವು ಗಜ ವಾಜ ಕಾಲ್ಗಳು, ಸಿಕ್ಕಿದುದ ಪದಾತಿ ಮುಂದಕ್ಕೆ ನಡೆಯಲಾರದಲೆ. ರಕ್ಕಸರು ಇಮ್ಮೆಟ್ಟಿದರು ರಣ ರಕ್ಕಸರು ಭೂತಗಳು ನೆರೆದೆ ಇಕ್ಕಿದರು ಪಿಂಡಗಳ ತಮ್ಮಯ ಪಿತರುಗಳಿಗೆಂದ. ಹೀಗೆ ಆ ರಾಕ್ಷಸರ ರಥಗಳು ಕೆಸರಿನಲ್ಲಿ ಸಿಕ್ಕೊಂಡು ಮತ್ತು ಆನೆಗಳು ಕುದುರೆಗಳು ರಕ್ತದ ನದಿಯಲ್ಲಿ ಸಿಲುಕೊಂಡು ಹೀಗೆ ರಣರಂಗದಲ್ಲಿ ರಾಕ್ಷಸರು ಸಿಕ್ಕದ ದರ್ಬೆಯು ಮಾಂಸ ಪಿಂಡವು ಹಿರಿಯರಿಂಗೆ ಕ್ಷಣಿಸ ಇದೆ ಕಾಲೆನುತ ಶ್ರಾದ್ದವನು. ಪರಮ ಸಂತೋಷದಲ್ಲಿ ದೇವಿಯ ಹರಸು ತಿಕ್ಕಿದವಾಗ ಮರುಳಿನ ಬರೆ ಮದುವೆ ಕಾಣಿಸುತ್ತಿತ್ತು ಸಹಸ್ರದಲ್ಲೆಂದ. ಮರುಳುಗಳು ಅಂದ್ರೆ ಪ್ರೇತಾತ್ಮಗಳಲ್ಲಿ ಕುಣಿದಾಡಕತ್ತಿದವು ಅಂತ ಹೇಳ್ತಾರ. ಏನ್ರಿ, ಅವು ಮಾಂಸವನ್ನ ನೈವೇದ್ಯ ಮಾಡಿದವು, ನರಗಳನ್ನ ದರ್ಬೆಯನ್ನಾಗಿ ಮಾಡಿಕೊಂಡು ಇದನ್ನೇ ಶ್ರಾದ್ದ ಕರ್ಮ ಮಾಡಾಕತ್ತಿರುವಂತ ಪಿತೃ ದೇವತೆಗಳಿಗೆ ಆ ಪಿಶಾಚಗಣಗಳು ತಮ್ಮ ರಂಗದಲ್ಲಿ ಅಂತ ಹೇಳ್ತಾರೆ. ಎಲ್ಲವು ಬಾಸಿಂಗಗಳ ಕರುಳಿನ ಒಲವ ಸೂಸಕ ತೊಂಡಲವಕ್ಕೆ ಬಲು ನೆನವ ತೈಲಗಳ ತಿಳಿರಕುತಗಳ ಮಜ್ಜನವು ಬಲಿದ ಮೆದುಳವು ಗಂಧನಾನ ಬಳಗ ಕೂಡಿಯ ಭೂತರ್ವಾತವು ಚಲುವಿ ನಿಮ್ಮಾಡಿದವು ಬಹುಮದುವೆಗಳ ಕೇಳೆಂದ. ಪಿಶಾಚ ಗಣಗಳು ಆ ಎಲುಬುಗಳನ್ನು ಬಾಸಿಂಗವನ್ನಾಗಿ ಕಟ್ಟಿಕೊಂಡು ಮತ್ತೆ ತೊಂಡೆಲ ಮಾಡಿಕೊಂಡು ನರಗಳಿಂದ ಆ ಎಲುಬುಗಳನ್ನು ಹೆಣೆದು ಹಿಂಗ ಬಿಭತ್ಸವಾಗಿ ಆ ಪಿಶಾಚ ಯುದ್ಧಕ್ಕೆ ಬಂದ ಅಂತ ಹೇಳ್ತಾರ ಪ್ರಶಿಲೋಮ.
ಒತ್ತಿದನು ತನ್ನಯ ಬಲವು ಮೆತ್ತಿದನು ಶರಗಳಲ್ಲಿ ದೇವಿಯ ಕೆತ್ತಿಸಿದ ನಂಬಿನಲ್ಲಿ ಸಿಂಹದ ರೋಮ ರೋಮದಲ್ಲಿ. ಎತ್ತ ಕಾಣಲು ಬಾರದೈ ಜಗವೆತ್ತಲೆತ್ತಲು ಶರಮಯವು ಕಾರ್ಗತ್ತಲೆಯು ಮುಸುಕಿದುದು ರಶಿಲೋಮನ ಶರಾಳಿಯಲಿ. ತನ್ನ ಬಲಸಹಿತವಾಗಿ ಆ ರಶಿಲೋಮ ಬಿಲ್ಲಿನಿಂದ ಬಾಣಗಳನ್ನು ಹೂಡಿದ ಜಗನ್ಮಾತೆಯ ವಾಹನ ಸಿಂಹದ ರೋಮ ರೋಮದಲ್ಲಿ ಒಂದೊಂದು ಬಾಣ ಬಿಟ್ಟ ಅಂತ ಹೇಳ್ತಾರೆ. ಎಕ್ಕಡೆನೂ ಕಾಣಲಾರದಷ್ಟು ರಶಿಲೋಮನ ಬಾಣ, ಅದರಿಂದ ಕಾರ್ಗತ್ತಲೇ ಮುಸುಕ್ತು ಅಂತ ಹೇಳ್ತಾರೆ ನೋಡ್ರಿ. ಅಷ್ಟು ಬಾಣಗಳನ್ನು ಬಿಟ್ಟ ಅಂತ. ಕೇಳಿ ರೈಶವನ ಕರೆ ಒಡಬೆಯ ಮೇಲೆ ಬಹಳ ತುಷಾರ ಕವಿದಳು ಕಾಳಿತ ಛೇದಿಸಿದಳ ಬರೆ ರಶಿಲೋಮ ನಂಬುಗಳ. ಹೂಳಿದಳು ಶರದಿಂದ ಲವಣ ಬಾಳಿ ಬಾಣದ ಹೆದೆಯ ಸಾರಥಿ ಮೇಲ ಧನುರಥ ಹಯವ ಕಡಿದಳು ಕೆದರಿದಳು ಬಲವ. ಆಗ ಜಗನ್ಮಾತೆಯ ಮೇಲೆ ಒಡಬನ ಮೇಲೆ ಅಂದ್ರ ಈ ತುಷಾರ ಕವಿದ ಹಾಗೆ ಈ ಬ್ರಹ್ಮಾಂಡಕ್ಕ ಈ ತುಷಾರ ಮಂಜು ಕವಿದ್ರೆ ಏನಾರ ಆಗ್ತೈತೇನೋ ಹಂಗ ಅವನ ಬಾಣ ಏನೂ ಆಗಲಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಆಗ ಅವನ್ನೆಲ್ಲ ಛೇದಿಸಿದಳ ರಶಿಲೋಮ ನಂಬುಗಳ, ಅವನು ತುಂಡರಿಸಿ ಹಾಕ್ಬಿಟ್ಲು ಅಂತ ಹೇಳ್ತಾರೆ. ಏನ್ರಿ? ಆಗ ಮತ್ತು ಅವನ ಸಾರಥಿಯನ್ನು ಕೊಂದು ಹಾಕಿದ್ಲು, ಅವನ ರಥವನ್ನು ಮುರಿದು ಹಾಕಿದ್ಲು, ಬಿಲ್ಲನ್ನು ಕಡಿದು ಹಾಕಿದ್ಲು, ಆ ಮತ್ತು ಸೇನೆಯನ್ನ ದಿಕ್ಕಾಪಾಲಾಗಿ ಓಡಿಸಿಬಿಟ್ಲು ಅಂತ ಹೇಳ್ತಾರೆ. ಮತ್ತೆ ಧನುರಥ ಸಹಿತ ದೇವಿಯ ಮುತ್ತಿದನು ಸರಳಿನಲ್ಲಿ ದೇವಿಯು ಮತ್ತೆ ಕಡಿದಳು ರಥವ ಮತ್ತಡರಿದನು ಹೊಸ ರಥವ. ಇತ್ತ ಕೇಳಿ ಪರಿಯಲಿಂತ ಇವತ್ತು ಲೆಕ್ಕಲಿ ರಥ ಕಡಿಯ ಸೈ ಮತ್ತೆ ಮೆಚ್ಚಿದನೆಂದನ ರಶಿಲೋಮ ದೇವಿಂಗೆ. ಮತ್ತೆ ಬೇರೆ ರಥ ಹಿಡಿದು ಏರ್ಕೊಂಡು ಬಂದ ಜಗನ್ಮಾತೆ. ಆ.